ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ BGS PU ಕಾಲೇಜಿನ ವಿದ್ಯಾರ್ಥಿಗಳು ಪಟ್ಟಣದ ಐತಿಹಾಸಿಕ ಗೌರಮ್ಮನ ಕೆರೆಯ ದಂಡೆ ಹಾಗೂ ಕೋಡಿಯಲ್ಲಿ ಬೆಳೆದಿದ್ದ ಗಿಡ ಗೆಂಟೆಗಳನ್ನು ಕತ್ತರಿಸಿ ಸ್ವಚ್ಛಗೊಳಿಸಿದರು. ವಿದ್ಯಾರ್ಥಿಗಳ ಈ ಕಾರ್ಯ ಶ್ಲಾಘನೀಯವಾದದ್ದು.
ಈಗ ಚಾರಿತ್ರಿಕ ಈ ಗೌರಮ್ಮನ ಕೆರೆಯನ್ನು ಮಕ್ಕಳ ಸ್ವಯಂ ಸೇವೆಯೊಂದಿಗೆ ಸ್ವಚ್ಛತೆಗೊಳಿಸ್ತಾ ಇದ್ದೀರಿ.
ಹೌದು. ಹೌದು
ಇದ್ರ ಉದ್ದೇಶ ಏನು?
ಸರ್, ಎಲ್ಲ ಜೀವ ಸಂಕುಲ ಉಳಿಬೇಕು, ಈ ಸ್ವಚ್ಛತೆ ಇರಬೇಕು. ಆ ಉದ್ದೇಶದಿಂದ ಮಾಗಡಿ ರಂಗನ ಪ್ರತಿ ಬಾರಿ ನಾವು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಡೆಯುವಂಥ ತೆಪ್ಪೋತ್ಸವ ಅಂತ ಏನು ಕಾರ್ಯಕ್ರಮ ಇದೆ, ಸಾವಿರಾರು ಜನ ಭಕ್ತ ಭಕ್ತರು ಬರ್ತಾರೆ. ಅವರು ಕಣ್ತುಂಬಿಕೊಳ್ಳೋಕ್ಕೋಸ್ಕರ ಈ ಆಚರಣೆಗಳನ್ನು ನಾವು ಬಿಡಬಾರ್ದಲ್ವಾ? ಆಚರಣೆ ಇಲ್ಲ ಅಂತ ಅಂದರೆ, ಸಂಸ್ಕೃತಿಗಳು ಇಲ್ಲ ಅಂತ ಅಂದರೆ ನಾವು ಇದೇ ಉಳಿಯಲ್ಲ, ನಮ್ಮ ಪರಂಪರೆನೇ ಉಳಿಯಲ್ಲ. ಅದಕ್ಕೋಸ್ಕರ ನಾವು ಇದನ್ನು ಕಾಲೇಜು ಮಕ್ಕಳ ವತಿಯಿಂದ ಎನ್ ಎಸ್ ಎಸ್ ಮಕ್ಕಳು, G J C Magadi, Maruti P U C college ಮತ್ತು B G S P U college ಮಕ್ಕಳನ್ನ ನಾವು ದಿನ ಬಿಟ್ಟು ದಿವಸ ಅವರ ಪಾಠ ಪ್ರವಚನಕ್ಕೂ ತೊಂದರೆ ಆಗಬಾರ್ದು ಅಂತ ಒಂದು ದಿವಸ ಬಿಟ್ಟು ಒಂದು ದಿವಸ ಒಂದೊಂದು ಥರ ಸರದಿ ಸಾಲಿನಲ್ಲಿ ಶಾಲಾ ಮಕ್ಕಳನ್ನ ಕರ್ಕೊಂಡು ಬಂದು ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿ ಸ್ವಲ್ಪ ಈ ಸ್ವಚ್ಛತೆಯನ್ನು ಮಾಡ್ತಾ ಇದ್ದೀವಿ sir.
B G S college ಮಕ್ಕಳು ಇವತ್ತು ಗೌರಮ್ಮನ ಕೆರೆಯನ್ನು ಸ್ವಚ್ಛಗೊಳಿಸ್ತಿದ್ದಾರೆ. ಚಾರಿತ್ರಿಕ ಈ ಕೆರೆಯನ್ನು ಉಳಿಸೋಕ್ಕೋಸ್ಕರ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿಗಳವರ ಹೆಸರಿನಲ್ಲಿರ್ತಕ್ಕಂಥ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನ ಮಕ್ಕಳು ಸ್ವಯಂ ಸೇವೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥದ್ದು ಶ್ಲಾಘನೀಯವಾದದ್ದು.
ಹೌದು
ಜಲಮೂಲವನ್ನು ಉಳಿಸುವಲ್ಲಿ ನಿಮ್ಮ ಕಾಳಜಿ ಮೆಚ್ಚುವಂಥದ್ದು. ಮಕ್ಕಳು ಮತ್ತು ನಿಮ್ಮೊಂದಿಗೆ ಪಟ್ಟಣದವರು ಸೇರಿ, ಪುರಸಭೆಯವರು ಸೇರಿ ಗೌರಮ್ಮನ ಕೆರೆಯ ಸ್ವಚ್ಛತೆಯನ್ನು ಉಳಿಸ್ಕೊಳ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀವಿ.
ಖಂಡಿತ ಸರ್, ಧನ್ಯವಾದ. ಪುರಸಭೆಯವರು ಇದಕ್ಕೆ ಸಾಕಷ್ಟು ಸಹಕಾರ ಕೊಡ್ತಾ ಇದ್ದಾರೆ ನಮಗೆ.
ಹ್ಞೂ
ಅವರ ಸಿಬ್ಬಂದಿನೂ ಬಂದು ಪಾಪ ಎಲ್ಲ ಇದನ್ನು ಸಹಕಾರ ಸಂಪೂರ್ಣ ಪ್ರಮಾಣದ ಸಹಕಾರ ಕೊಟ್ಟಿದ್ದಾರೆ.
ಹ್ಞೂ
ಮತ್ತು ಇತರೆ ನನ್ನ ಸ್ನೇಹಿತರುಗಳಿಗೂ ಮಕ್ಕಳಿಗೆ ಊಟದ ವ್ಯವಸ್ಥೆನೂ ಪಾಪ ಮಾಡಿಕೊಟ್ಟಿದ್ದಾರೆ ಬೇರೆ ಸ್ನೇಹಿತರುಗಳೆಲ್ಲ.
ಹ್ಞೂ
ಅವರಿಗೂ ನಾನು ವಿಶೇಷವಾಗಿ ಧನ್ಯವಾದ ಹೇಳ್ತೀನಿ. ಇದನ್ನು ಸ್ವಚ್ಛತೆಯನ್ನು ಅರಿವು ಮೂಡಿಸಿ ಎಲ್ಲರೂ ಇದನ್ನು ಕೈ ಜೋಡಿಸ್ಬೇಕು. ಮಾಗಡಿ ಪಟ್ಟಣದ ಹೃದಯ ಭಾಗದಲ್ಲಿ ಇರುವಂಥ ಈ ಕೆರೆಯನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ನಾವು ಮುಂದಿನ ಪೀಳಿಗೆಗೆ ಇದನ್ನು ಮಾದರಿಯಾಗಿ ಅವರಿಗೆ ವಿಚಾರವನ್ನು ಹೇಳಬೇಕು ಅಂತ ನಾನಾದರೂ ಭಾವಿಸ್ತೀನಿ ಸರ್.
ಚಾರಿತ್ರಿಕ ಗೌರಮ್ಮನ ಕೆರೆಯನ್ನು ಉಳಿಸ್ಕೊಳ್ಳೋಕ್ಕೆ ಮಾನ್ಯ ಶಾಸಕರಾದ ಎಚ್ ಸಿ ಬಾಲಕೃಷ್ಣರವರು ಕೂಡ ಕಾರ್ಯಯೋಜನೆಯನ್ನು ರೂಪಿಸಿದ್ದೀವಿ ಅಂತೇಳಿ ಮೊನ್ನೆ ಹೇಳಿದ್ರು, ಪ್ರೆಸ್ ಮೀಟ್ ಮಾಡಿದ್ರು. ಸೊ ತಮ್ಮೆಲ್ಲರ ಸಹಕಾರದಿಂದ ಇದೊಂದು, ನೀವು ಹೇಳದಂತೆ ಇದೊಂದು ಪಟ್ಟಣಕ್ಕೆ ಕುಡಿಯುವ ನೀರನ್ನು ಒದಗಿಸ್ತಾ ಇದ್ದಂಥ ಜಲನಿಧಿ ಪಟ್ಟಣದ ದೇವಮೂಲೆಯಲ್ಲಿದೆ. ಹೊಯ್ಸಳರ ಮೂರನೇ ವೀರಬಲ್ಲಾಳ ಈ ಕೆರೆಯನ್ನು ಕಟ್ಟಿಸಿ ಕೆರೆಯ ದಂಡಿನಲ್ಲಿ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇಗುಲವನ್ನು ಕೂಡ ಕಟ್ಟಿಸಿದ್ದಾನೆ. ಅದಕ್ಕಿಂತ ಮುಂಚೆ ಚೋಳರ ಕಾಲದ ಪ್ರಸನ್ನ ರುದ್ರೇಶ್ವರ ಸ್ವಾಮಿ ದೇಗುಲವೂ ಇದೆ, ವೀರಗಲ್ಲುಗಳಿದೆ. ಇದೊಂದು ಪವಿತ್ರವಾದಂಥ ಕೆರೆ. ಈ ಕೆರೆಯನ್ನು ಉಳಿಸ್ಕೊಳ್ಳೋದ್ರಿಂದ ಜಲಚರಗಳಿಗೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ರೈತರಿಗೆ ಇಲ್ಲಿಂದ ಹರಿತಕ್ಕಂಥ ನೀರು ಬಹು ರೈತರಿಗೂ ಕೂಡ ಅನುಕೂಲ ಆಗುತ್ತೆ. ನಿಮ್ಮ ಈ ಸೇವೆ ಇದೆಯಲ್ಲ, ಇದು ದೇವರ ಪೂಜೆಗೆ ಸಮ ಅಂತ ಹೇಳ್ತಾ ಈ ಸೇವಾ ಕೈಂಕರ್ಯದಲ್ಲಿ ಭಾಗವಹಿಸಿರ್ತಕ್ಕಂಥ ಬಿ ಜಿ ಎಸ್ ಕಾಲೇಜು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮಾರುತಿ ಪದವಿ ಪೂರ್ವ ಕಾಲೇಜು ಹಾಗೂ ಆ ಕಾಲೇಜಿನ ಮುಖ್ಯಸ್ಥರಿಗೆ, ಉಪನ್ಯಾಸಕರಿಗೆ ತಮಗೆ ಕರುಣಾಳು ದೇವರ ಕೃಪೆ ದೊರೀಲಿ. ಜಲಮೂಲ ಉಳಿದ್ರೆ ಮಾತ್ರ ನಾವು ಉಳಿಯೋದಕ್ಕೆ ಸಾಧ್ಯ. ಅಷ್ಟೇ ಅಲ್ಲ, ಈ ಗೌರಮ್ಮನ ಕೆರೆಯಲ್ಲಿ ತಗ್ಗಿಕುಪ್ಪೆ ಗ್ರಾಮದ ಮುದ್ದೇಗೌಡ ವಂಶಸ್ಥರು ಮತ್ತು ಎಲ್ಲ ಗ್ರಾಮಸ್ಥರು ಸೇರಿ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ತುಂಬ ಪುರಾತನ ಕಾಲದಿಂದಲೂ ರಂಗನಾಥ ಸ್ವಾಮಿ ತೆಪ್ಪೋತ್ಸವವನ್ನು ಮಾಡ್ತಾರೆ. ಇತ್ತೀಚೆಗೆ ಅದು ತಮ್ಮ ಮುಕುಂದಾರವರ ನೇತೃತ್ವದಲ್ಲಿ ಎಲ್ಲ ತಗ್ಗಿಕುಪ್ಪೆ ಗ್ರಾಮಸ್ಥರ ನೇತೃತ್ವದಲ್ಲಿ ವೈಭವದಿಂದ ನಡೀತಾ ಇದೆ. ನೀರು ನಿಧಿ ಇದ್ದಂತೆ, ರೈತರಿಗೆ ನೀರಿದ್ರೆ ನಿಧಿ ಇದ್ದಂತೆ. ಈ ನೀರು ಶಾಶ್ವತವಾಗಿ ಉಳ್ಕೊಳ್ಳಿ. ಕುವೆಂಪುರವರು ಹೇಳಿದಂತೆ ಹನಿ ಹನಿ ನೀರು ಕೂಡ ಗಂಗೆಗೆ ಸಮಾನವಾದದ್ದು. ಸೊ ಈ ಕೆರೆಯನ್ನು ಸ್ವಚ್ಛತೆಗೊಳಿಸ್ತಾ ಇರ್ತಕ್ಕಂಥದಕ್ಕೆ ನಾವು ಈ ಗ್ರಾಮ ಪಟ್ಟಣದ ನಿವಾಸಿಗಳಾಗಿ ತಮಗೆ ಅಭಿನಂದನೆಗಳನ್ನು ತಿಳಿಸ್ತೀವಿ.
ಮುಂದುವರೆದು ಹೇಳೋದಾದರೆ ಸರ್, ಈಗ ಯು ಜಿ ಡಿ ಎಲ್ಲ ಮಿಕ್ಸ್ ಆಗಿ ಕೆರೆ ಒಳಗಡೆ ಬಂದಿರೋದಕ್ಕೆ ಬಂದ ಬಂದಂಥ ಅಂಶವನ್ನು ಗಮನಕ್ಕೆ ತಂದಂಥ ಶಾಸಕರ ಗಮನಕ್ಕೆ ಬಂದ ನಂತರ ಈಗ ಈ ಕ್ರೆಡೆಲ್ನಿಂದ ಎರಡೂವರೆ ಕೋಟಿ ರೂಪಾಯಿಗಳನ್ನು ಹಾಕಿ ಏನು ಮೇಲ್ಗಡೆಯಿಂದ ಬರ್ತಾಯಿತ್ತು ಆ ಯು ಜಿ ಡಿ ಮಿಕ್ಸ್ ಆಗಿ ಎಲ್ಲ ಕಲುಷಿತ ಆಗ್ಬಿಟ್ಟಿದೆ ನೀರು. ಅದನ್ನು ತ್ವರಿತವಾಗಿ ತೆಗೆದು ಆ ನೀರನ್ನೆಲ್ಲ ಹೊರಗಡೆ ಆಚೆ ಬಿಟ್ಟು ನಂತರ ಅದನ್ನು ಅಸೆಟ್ಟನ್ನು ಸರಿಯಾಗಿ ಯು ಜಿ ಡಿ ನೀರು ಮತ್ತು ಕಲುಷಿತ ನೀರು ಎರಡೂ ಈ ಕೆರೆ ಒಳಗಡೆ ಬಾರ್ದಿಲ್ಲಂಗೆ ಅವರು ಕ್ರಮ ತಗೋತಾ ಇದ್ದಾರೆ. ಅವ್ರಿಗೂ ಒಂದು ವಿಶೇಷವಾದ ಧನ್ಯವಾದ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಹ್ಞೂ
ಮತ್ತು ನಾವುಗಳು ಇದನ್ನು ಮೇಂಟೆನೆನ್ಸ್ ಮಾಡಬೇಕು ಸರ್. ಇದೇ ಒಂದು ದೊಡ್ಡ ನಮ್ಮ ಜನಗಳಲ್ಲಿ ಅವೇರ್ನೆಸ್ ಬರಬೇಕು.
ಹೌದು
ಈ ಕಸ ಎಲ್ಲಿ ತಂದು ಅಲ್ಲೊಂದು ಪುರಸಭೆಯವ್ರು ಬೋರ್ಡ್ ಹಾಕಿದ್ದಾರೆ ಗೌರಮ್ಮ ಕೆರೆ ಮೂಲೆಯಲ್ಲಿ ಬ್ರಿಡ್ಜ್ ಹತ್ರ, ಆ ಕಸವನ್ನು ಇಲ್ಲಿ ಹಾಕ್ಬಾರ್ದು, ದಂಡ ವಿಧಿಸ್ತೀವಿ ಅಂತ ಹಾಕಿದ್ದಾರೆ. ಕಸವನ್ನು ತಂದು ಅಲ್ಲೇ ಹಾಕ್ತಾರೆ. ಈ ಅವೇರ್ನೆಸ್ ಬರದಲ್ಲೇ ಹೋದರೆ ಯಾವ ಇದನ್ನು ನಾವು ಉಳಿಸ್ಕೊಳಕ್ಕಾಗಲ್ಲ ಅನ್ನೋದು ನನ್ನ ಅನಿಸಿಕೆ ಮತ್ತು ಅಭಿಮತ ಸರ್.
ಹೌದು, ಗೌರಮ್ಮನ ಕೆರೆಗೆ ಹಳೆ ಮಸೀದಿ ಮೊಹಲ್ಲಾದಿಂದ ಹರಿತಾ ಇರ್ತಕ್ಕಂಥ ಒಳನೀರು ಒಳಚರಂಡಿ ಕಲುಷಿತವನ್ನು ತಡೆಗಟ್ಟಬೇಕು ಅಂತೇಳಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಒಂದು ಸುದ್ದಿ ಮಾಡಿದ್ರಿಂದ ಮಾನ್ಯ ನ್ಯಾಯಾಧೀಶರಾದಂಥ ಜೀವನ್ ರಾವ್ ಕುಲಕರ್ಣಿ ಸಾಹೇಬ್ರವ್ರ ತಂಡ ಮತ್ತು ಲೋಕಾಯುಕ್ತ ಎಸ್ ಪಿ ಅವರು ಅಯ್ಯಪ್ಪ ತಂಡದವ್ರು ಬಂದು ಪರಿಶೀಲನೆ ಮಾಡಿ ಒತ್ತಡ ಹಾಕಿದ್ದಾರೆ. ಸಾರ್ವಜನಿಕರ ಒತ್ತಡದ ಮೇರೆಗೆ ಮಾನ್ಯ ಶಾಸಕರಾದ ಬಾಲಕೃಷ್ಣ ಅವರು ಭೇಟಿ ನೀಡಿ ಕ್ರಮ ಕೈಗೊಂಡಿದ್ದಾರೆ. ಒಟ್ಟಾರೆ ಪುರಾತನವಾಗಿ ಪಾರಂಪರಿಕವಾಗಿ ಉಳಿಸಿರ್ತಕ್ಕಂಥ ಈ ಜಲಸಂಪತ್ತನ್ನು ಯಾರು ಉಳಿಸಿದ್ರು ಅವರಿಗೆ ಶರಣು. ಇದು ಉಳಿಬೇಕು. ಪಟ್ಟಣದ ನಾಗರಿಕರು ಕೂಡ ಸ್ವಚ್ಛತೆಯೆಡೆಗೆ ಹೆಚ್ಚು ಗಮನ ಕೊಡಬೇಕು. ಎಲ್ಲೆಲ್ಲೋ ಕಸ ಎಸಿಬಾರ್ದು ಮತ್ತು ನೀರಿಗೆ ಏನೇನೋ ತಂದು ಎಸಿಬಾರ್ದು. ಕಲುಷಿತವನ್ನು ಉಂಟು ಮಾಡೋದು ನಾವೇ ಕಾರಣ, ನಾವೇ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕಾಗುತ್ತೆ. ಸಾಮಾನ್ಯರಲ್ಲಿ ಅರಿವು ಬಂದಾಗ ಮಾತ್ರ ಸ್ವಚ್ಛತೆ ಇರೋಕ್ಕೆ ಸಾಧ್ಯ. ನಿಮ್ಮ ಕಾರ್ಯಕ್ಕೆ ಶ್ಲಾಘನೀಯ. ನಾಗರಿಕರಾಗಿ ಕೃತಜ್ಞತೆಗಳು.
ನಿಮಗೂ ಎಲ್ಲರಿಗೂ ಧನ್ಯವಾದ ಸರ್. ವಿಶೇಷವಾಗಿ ಎಲ್ಲ ಕಾಲೇಜು ಪ್ರಾಂಶುಪಾಲರು ಮತ್ತು ಡಿ ಡಿ ಪಿ ಯು ಇವರು ಗೋವಿಂದರಾಜರವರು ಆದೇಶ ಹಾಕಿ ಮೂರು ಕಾಲೇಜು ಮಕ್ಕಳನ್ನು ಇದನ್ನೆಲ್ಲ ಸ್ವಚ್ಛತೆ ಮಾಡಿಕೊಡ್ಬೇಕು ಅಂತ ಅವರ ಒಂದು ಆದೇಶ ಹಾಕಿ ಕಾಲೇಜು ಮಕ್ಕಳನ್ನು ತೊಡಗಿಸ್ಕೊಂಡು ನೀವು ಇದನ್ನು ಮಾಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಅಂತ ಮಾಡಿದ್ದಾರೆ. ಜಿ ಜೆ ಸಿ ಪ್ರಾಂಶುಪಾಲರಾದ ಕಾಂತರಾಜಯ್ಯನವರು ಮತ್ತು ಮಾರುತಿ ಪ್ರಿನ್ಸಿಪಾಲರಾದಂಥ ಗಂಗರಾಜರವರು ಮತ್ತು ಬಿ ಜಿ ಎಸ್ ಪ್ರಿನ್ಸಿಪಾಲರಾದಂಥ ಉಮೇಶ್ರವರು ಮೂರು ಜನ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾಗಿ ಮತ್ತು ಉಪನ್ಯಾಸಕ ವೃಂದದವರಿಗೆ ಮತ್ತು ಎಲ್ಲ ಹೆಚ್ಚಿನದಾಗಿ ಮಕ್ಕಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಇದೊಂದು ಇದೊಂದು ನೆನಪು ಉಳಿಬೇಕು, ಈ ಕೆಲಸ ಹಿಂಗೆ ಕೈಂಕರ್ಯ ಮುಂದುವರಿಬೇಕು ಅಂತ ನಾನಾದರೂ ಆಶಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ ಸರ್. ಧನ್ಯವಾದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.